ನನಗಿಂತ ಅತ್ಯುತ್ತಮರಾದ ಅನೇಕರಿದ್ದಾರೆ ಅಂದ ತಾನ್ಸೇನ್. ಯಾರವರು ಕರೆತನ್ನಿ ಅಂದ ಅಕ್ಬರ್. ಅತ್ಯುತ್ತಮವಾದ್ದು ಆ ಸ್ಥಾನಕ್ಕೆ ಬರಲ್ಲ ಅಂದ ಬೀರ್ಬಲ್. ನಮಗೆ ಬರೋಕ್ಕಾಗಲ್ಲ ಅಂದರು. ರಾಜ ಆಹ್ವಾನ ಕಳಿಸಿದಾಗ ನೀವು ಸ್ವೀಕರಿಸ್ತೀರಿ ಅಥವಾ ಸಾಯ್ತೀರಿ. ಈ ಸುದ್ದಿ ಅಕ್ಬರನಿಗೆ ತಿಳಿದಾಗ ಅವನಿಗೆ ನೋವಾಯ್ತು. ರಾಣಿಯರಂತೆ ನೋಡ್ಕೋತಿದ್ದೆ ಅಂದ. ಭಾರತದಲ್ಲಿ ಈ ಥರದ ಕಥೆಗಳಿವೆ. ಸಂಗೀತಗಾರರ ಬಗ್ಗೆ, ಮುಖ್ಯವಾಗಿ ಬಹಳ ಪ್ರಸಿದ್ಧನಾಗಿದ್ದ ತಾನಸೇನ್ ಬಗ್ಗೆ. ತಾನ್ಸೇನ್ನ ಪ್ರಭುತ್ವ ಹೇಗಿತ್ತು ಅಂದರೆ, ಅವನು ಮಳೆಯ ರಾಗವನ್ನು ಹಾಡಿದರೆ ಮಳೆ ಬರ್ತಿತ್ತು. ಅಗ್ನಿಯ ರಾಗದೊಂದಿಗೆ ದೀಪವನ್ನು ಹೊತ್ತಿಸ್ತಿದ್ದ. ಮನಸ್ಸನ್ನ ದೀಪದ ಮೇಲೆ ಕೇಂದ್ರಿತವಾಗಿಸಿ ಬೆಂಕಿಕಡ್ಡಿ ಇಲ್ಲದೆ ಹೊತ್ತಿಸ್ತಿದ್ದ. ಅವನು ವಿದ್ವಾಂಸರಲ್ಲೇ ವಿದ್ವಾಂಸ. ತಾನ್ಸೇನ್ನ ಗುರು ಹರಿದಾಸರು ಇಂಥ ಅನೇಕ ಸಂಗೀತಗಾರರನ್ನ ಹುಟ್ಟುಹಾಕಿದ್ರು. ತಾನ್ಸೇನ್ ಮಾತ್ರ ಪ್ರಸಿದ್ಧನಾದ. ಯಾಕೆಂದ್ರೆ ಅವನು ರಾಜನಿಗಾಗಿ ಹಾಡೋಕ್ಕೆ ಸಿದ್ಧನಿದ್ದ. ಹರಿದಾಸರ ಉಳಿದೆಲ್ಲ ಶಿಷ್ಯರು ದೈವವನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಹಾಡೋಕ್ಕೆ ನಿರಾಕರಿಸಿದ್ರು.
Haridas means a slave of the divine.
ಅವರು ಸಂಗೀತನ ಹೇಗೆ ಹೇಳಿಕೊಟ್ರು ಅಂದರೆ ಅದು ಕೇವಲ ದೈವಶಕ್ತಿಗೆ ಸೀಮಿತವಾಗಿತ್ತು. ಯಾರೋ ಕೇಳಿಸಿಕೊಂಡ್ರೆ ಅದು ಅವರ ಸೌಭಾಗ್ಯ. ಆದರೆ ಯಾವತ್ತೂ ಜನರಿಗಾಗಿ ಹಾಡಲಿಲ್ಲ, ರಾಜ ಅಥವಾ ಆಸ್ಥಾನದಲ್ಲಿ ಹಾಡಲಿಲ್ಲ.
So many times when they refused to sing, their throat was opened, thinking music is hiding here. <laughs>
ಹೀಗೆಲ್ಲ ಹಾಡೋಕ್ಕೆ ನಿರಾಕರಿಸಿದಾಗ ಸಂಗೀತ ಇಲ್ಲಿದೆ ಅಂದ್ಕೊಂಡು ಕತ್ತು ಕತ್ತರಿಸ್ತಿದ್ರು. ಒರಟು ಜನರು ಯಾವಾಗಲೂ ಹೀಗೆ. ಕೋಳಿ ಚಿನ್ನದ ಮೊಟ್ಟೆ ಕೊಡ್ತಿದ್ರೆ ಅದನ್ನು ಕತ್ತರಿಸಿ ಅದರೊಳಗೆ ಹೆಚ್ಚು ಸಿಗುತ್ತಾ ನೋಡ್ತಾರೆ. ಯಾರದ್ದೋ ಕಂಠ ಅದ್ಭುತವಾಗಿದ್ರೆ ಅದನ್ನು ಕತ್ತರಿಸಿ ಆ ಸೊಬಗನ್ನ ಹುಡುಕ್ತಾರೆ. ಇದನ್ನು ಮಾಡಿದ್ದಾರೆ. ತಾನ್ಸೇನ್ ಪ್ರಸಿದ್ಧನಾಗಿದ್ದು ಯಾಕೆ ಅಂದರೆ ಅವನು ಗುರುವಿನ ನಿಯಮನ ಕಡೆಗಣಿಸ್ದ. ಒಂದು ರೀತಿಲಿ ಅವರ ಆ ಪ್ರಜ್ಞೇನ. ಹರಿದಾಸರು ದೈವಕ್ಕೆ ಬಿಟ್ಟು ಇನ್ಯಾರಿಗೂ ಹಾಡಲಿಲ್ಲ. ಆದರೆ ತಾನ್ಸೇನ್ ವ್ಯಾವಹಾರಿಕ ವ್ಯಕ್ತಿ, ಉಳಿವಿನ ಪ್ರವೃತ್ತಿ ಉಳಿದವರಿಗಿಂತ ಹೆಚ್ಚಿತ್ತು.
ಹಾಗಾಗಿ ಪ್ರಸಿದ್ಧನಾದ. ಒಂದು ದಿನ ಮಹಾರಾಜ ಅಕ್ಬರ್ ತಾನ್ಸೇನ್ನ ತುಂಬಾನೇ ಶ್ಲಾಘಿಸಿದ. ಅವನ ಸಂಗೀತ ಕಣ್ಣಲ್ಲಿ ನೀರು ತರಿಸ್ತಿತ್ತು. ಅಕ್ಬರ್ ಅವನಿಗೆ ಬಿರುದು ಕೊಡೋಕ್ಕೆ ಬಯಸಿ, ಜಗತ್ತಿನ ಮಹಾನ್ ಸಂಗೀತಗಾರ ನೀನು, ನಿನ್ನ ಹಾಗೆ ಮತ್ತೊಬ್ಬರಿಲ್ಲ ಅಂದ. ಆಗ ತಾನ್ಸೇನ್ ಹೇಳ್ದ, ಇಲ್ಲ ಮಹಾರಾಜ, ನಾನು ಜಗತ್ತಿನ ಅತ್ಯುತ್ತಮ ಸಂಗೀತಗಾರ ಅನ್ನೋ ಬಿರುದನ್ನ ತಗೊಳ್ಳೋಕೆ ಆಗಲ್ಲ. ನನಗಿಂತ ಉತ್ತಮರಾಗಿರೋ ಅನೇಕರಿದ್ದಾರೆ. ಅಕ್ಬರ್ ಆಗ, ಏನು, ನಿನಗಿಂತ ಉತ್ತಮರ? ಅವರು ನನ್ನ ಆಸ್ಥಾನದಲ್ಲಿ ಯಾಕಿಲ್ಲ? ಎಲ್ಲಿದ್ದಾರೆ ಅವರು ಅಂದ. ಯಾಕೆ ಅಂದರೆ ರಾಜನ ಆಸ್ಥಾನ ಅಂದರೆ, ಅದರಲ್ಲೂ ಒಬ್ಬ ಚಕ್ರವರ್ತಿ ಅಂದರೆ ಏನೆಲ್ಲ ಅಮೂಲ್ಯವಾದ್ದಿದೆಯೋ ಅದನ್ನು ಸಂಗ್ರಹಿಸ್ತಾನೆ. ಅದು ಚಿನ್ನ, ವಜ್ರ, ಮುತ್ತು, ಆಸ್ತಿ, ಸಂಪತ್ತು, ಪುರುಷ, ಮಹಿಳೆ, ಸುಂದರವಾದ ಮಹಿಳೆ, ಬುದ್ಧಿವಂತ ಪುರುಷ ಎಲ್ಲರೂ ಆಸ್ಥಾನದಲ್ಲಿ ಇರಬೇಕು ಅಂತ ಆಸೆ ಪಡ್ತಾನೆ. ನನಗಿಂತ ಅತ್ಯುತ್ತಮ ಸಂಗೀತಗಾರರಿದ್ದಾರೆ ಅಂತ ತಾನ್ಸೇನ್ ಹೇಳಿದ್ದು ಅಕ್ಬರ್ನಿಗೆ ಚುಚ್ಚಿತು. ನಿನಗಿಂತ ಉತ್ತಮರ ನನ್ನ ಆಸ್ಥಾನದಲ್ಲಿ ಯಾಕಿಲ್ಲ, ಯಾರವರು ಅಂದ. ಇಬ್ಬರು ಸಹೋದರಿಯರಿದ್ದಾರೆ, ನನಗಿಂತ ತುಂಬಾನೇ ಅತ್ಯುತ್ತಮರು ಅಂದ. ಅಕ್ಬರ್ ಕರೆಸೋಕೆ ಹೇಳ್ದ. ಈಗ ಕರೆಸೋದು ಅಂದರೆ ಬಂಧಿಸೋದಲ್ಲ, ಅವರು ಹಾಡು ಹೇಳಬೇಕು, ಅದಕ್ಕೆ ಅಡ್ಡಿಯಾಗಬಾರ್ದು. ಅವರಿಗೆ ಆಹ್ವಾನ ಕಳಿಸ್ತಾನೆ. ಒಬ್ಬ ರಾಜ ಆಹ್ವಾನ ಕಳಿಸಿದಾಗ ನೀವು ಸ್ವೀಕರಿಸ್ತೀರಿ ಅಥವಾ ಸಾಯ್ತೀರಿ, ಸರಿನಾ? ಆ ರೀತಿಯ ಆಹ್ವಾನ, ಬಲವಂತದ ಆಹ್ವಾನ, ಹೋಗಲೇಬೇಕು. ಹೋಗದೇ ಇದ್ದರೆ ಬೇರೆನೇ ಕಥೆಯಾಗತ್ತೆ. ಇವರು ಪಲ್ಲಕ್ಕಿಯಲ್ಲಿ ಆಹ್ವಾನ ತೆಗೆದುಕೊಂಡು ಹೋದರು. ಅವರ ಮನೆಯವರಿಗೆ ಅಂತ ವಸ್ತ್ರ ಉಡುಗೊರೆಗಳನ್ನೆಲ್ಲ ತೆಗೆದುಕೊಂಡು ಹೋದರು. ಅದನ್ನು ನೋಡಿದ ಆ ಹೆಣ್ಣುಮಕ್ಕಳು, 3 ದಿನ ಕಾಯಿರಿ, ಯಾಕೆಂದರೆ ನಾವು ಋತುಮತಿಯರಾಗಿದ್ದೀವಿ, ಪ್ರಯಾಣಿಸೋಕ್ಕೆ ಆಗಲ್ಲ ಅಂದರು. ಅಲ್ಲಿಗೆ ಬಂದಿದ್ದ ಸೇವಕರು 3 ದಿನ ಕಾಯೋಕ್ಕೆ ಒಪ್ಪಿಕೊಂಡ್ರು. ಈ ಹೆಣ್ಣುಮಕ್ಕಳು ಮಂತ್ರಮುಗ್ಧಗೊಳಿಸೋ ಸಂಗೀತವನ್ನ ಆರಂಭಿಸಿದರು. ಜನರು ಕೇವಲ ಮನೆಯ ಹೊರನಿಂತು ಕೇಳಬಹುದಿತ್ತು. ಆದರೆ ಹೊರಡಬೇಕಾಗಿದ್ದ ಆ ಮೂರನೇ ದಿನ ಸಾವನ್ನಪ್ಪಿದರು. ವಿಷ ತಗೊಂಡ್ರು ಅಂತ ಜನರು ಅಂದುಕೊಂಡ್ರು.
ಇರಬಹುದು. ಆದರೆ ಬಹುಶಃ ದೇಹ ತ್ಯಜಿಸಿದರು. ಯಾಕೆಂದರೆ ಅದನ್ನ ವಿವರಿಸಿದ್ದು ನೋಡಿದರೆ ಕೇವಲ ಶಬ್ದದ ಉಚ್ಚಾರಣೆಯಿಂದಲೇ ಜನರು ದೇಹನ ತ್ಯಜಿಸಬಹುದು. ನಾನು ನೋಡಿದ್ದೀನಿ, ಶಂಭೋ ಶಂಭೋ ಅನ್ನೋ ಸರಳ ಶಬ್ದನ ಉಚ್ಚರಿಸ್ತಾ ದೇಹ ತ್ಯಜಿಸಿದ್ದಾರೆ. ಪರಂಪರೆಯಲ್ಲಿ ಎಷ್ಟೊಂದು ಜನರು ಹಾಗೆ ಹೋಗಿದ್ದಾರೆ. ಅವರಿಬ್ಬರು ಪ್ರಾಣ ತ್ಯಜಿಸಿದರು. ಈ ಸುದ್ದಿ ಅಕ್ಬರ್ಗೆ ತಲುಪಿದಾಗ ಅವನಿಗೆ ನೋವಾಯ್ತು. ಯಾಕೆ ಪ್ರಾಣ ಬಿಟ್ರು? ಆ ಸ್ಥಾನಕ್ಕೆ ಬಂದಿದ್ರೆ ರಾಣಿಯರಂತೆ ನೋಡ್ಕೋತಿದ್ದೆ, ಅವರಿಗೆ ಬೇಕಾದ್ದನ್ನೆಲ್ಲ ಕೊಡ್ತಿದ್ದೆ, ಯಾಕೆ ಪ್ರಾಣ ಬಿಟ್ರು ಅಂದ. ಆಗ ಬೀರ್ಬಲ್ ಹೇಳ್ತಾನೆ, ಅವರಿಗೆ ಸಂಗೀತ ತಮ್ಮ ದೈವರೂಪಕ್ಕೆ ಸಲ್ಲಿಸೋ ಸಮರ್ಪಣೆ, ಅದು ಅವರಿಗೆ ತುಂಬಾ ಮುಖ್ಯ. ತಮ್ಮ ಜೀವ ಮುಖ್ಯ ಅಲ್ಲ, ಅವರಿಗೆ ನೀವು ಕೊಡೋ ಸಂಪತ್ತು ಮುಖ್ಯ ಅಲ್ಲ. ಆಸ್ಥಾನ, ಮಾನ್ಯತೆ, ನೀವು ನೀಡೋ ಯಾವುದೂ ಅವರಿಗೆ ಮುಖ್ಯವಾಗಲ್ಲ. ಅವರಿಗೆ ಶಬ್ದದ ಮೇಲಿನ ಪ್ರಭುತ್ವ ಮತ್ತು ಅದೇನನ್ನ ಸ್ಪರ್ಶಿಸುತ್ತೋ ಅವು ಮಾತ್ರ ಮುಖ್ಯ. ಆ ಪರಮ ಸುಖ ಗೊತ್ತು. ಅವರು ಆಸ್ಥಾನಕ್ಕೆ ಮಾರು ಹೋಗಲ್ಲ. ಅತ್ಯುತ್ತಮವಾದ್ದು ಆಸ್ಥಾನಕ್ಕೆ ಬರಲ್ಲ. ನಿಮಗಿದು ತಿಳಿದಿರಬೇಕು ಅಂದ. ಹಾಗಾಗಿ ಸಂಗೀತ ದೈವಿಕತೆಯನ್ನ ಸ್ಪರ್ಶಿಸೋ ನಿಟ್ಟಿನಲ್ಲಿ ಒಂದು ಸಾಧನವಾಗಿದೆ. ಬಹಳ ಶಕ್ತಿಯುತ ಸಾಧನ. ಸಂಗೀತದೊಂದಿಗೆ ಗಹನವಾದ ತನ್ಮಯತೆ ಸೃಷ್ಟಿಯ ಆಳವಾದ ಆಯಾಮಗಳಿಗೆ ಇಳಿಯೋಕ್ಕೆ ಒಂದು ಕೀಲಿಕೈ ಕೂಡ ಆಗಬಹುದು. ಸೃಷ್ಟಿಯಲ್ಲಿ ಆಳವಾಗಿ ಇಳಿದವರು ಸೃಷ್ಟಿಯ ಮೂಲವನ್ನ ತಲುಪದೇ ಇರೋಲ್ಲ.